ಸರಿ ಮಾಡಿ ತೋರಿಸ್ತಾ ಇದ್ವಿ. ಈ ಸೈಜ್ ಹೆಂಗಿತ್ತು ಕಾಣಿ. ಇದು ಸ್ವಲ್ಪ ಗಿಡ, ಇದೆಲ್ಲ ಸ್ಯಾಂಡ್. ಮೂರು. ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೆ ಸ್ವಾಗತ. ಇವತ್ತು ಅಂತಂದ್ರೆ ತೊರಕೆ ಬಲೆ ಹಾಕಿರ, ತೊರಕೆ ಬಲೆ ತೊರಕೆ ಅಂತಂದೇಳಿ ಹೇಳ್ತಾ. ಈಗ ಅದಕ್ಕೆ ತೊರಕೆ ತಗೋಬೇಕು ಹೋತಿತ್ತು. ಈಗ ದೋಣಿ ಹತ್ರ ಹೋಯ್ತು, ಅಲ್ಲಿ ಹೋಗಿ ಕಾಣ್ ಅಂತ ಇತ್ತಂದೇಳಿ ತಗೋಣ ಕಾಂಬ. ಈಗ ಅದೆಷ್ಟು ದೊಡ್ಡ ತೊರಕೆ ಏನು ಗೊತ್ತಿಲ್ಲ, ಇತ್ತಂದೇಳಿ ಹೇಳ್ರಪ್ಪ. ಅದಕ್ಕೆ ನಾನೀಗ ಓಡಿಸಿದ್ದೆ. ಈಗ ಸುಮಾರು ದಿನ ಆಯ್ತು ತೊರಕೆ ಎಲ್ಲ ಹಿಡ್ದಂತ, ಸುಮಾರು ದಿನ ಆಯ್ತು ಸಿಕ್ತಂತ. ಮೊನ್ನೆನೂ ಹಾಕಿರಾಯ್ತು ತೊರಕೆ ಬಲೆ, ಯಾರೇ ತೊರಕೆ ಸಿಕ್ಕಲಿಲ್ಲ ಆಯ್ತು. ಕಾಂಬ ಈಗ ತೊರಕೆ ಇತ್ತಂದಪ್ಪ. ಈಗ ಬಂದೆ. ಈಗ ತೊರಕೆ ಎಲ್ಲಿತ್ತ? ಎಲ್ಲೇ? ತಡಿ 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 ತಡಿ. ಕಾಣಿ, ಒಂದು ತೊರ್ಕಿ ಸರಿ ಮಾಡಿ ತೋರಿಸ್ತಾ ಇದ್ವಿ. ಈ ಸೈಜ್ ಹೆಂಗಿತ್ತು ಕಾಣಿ. ಇದು ಸ್ವಲ್ಪ ದೊಡ್ಡದು. ಎರಡು ಕಾಲು ಕೂತ್ ಗಿಡ, ಇದೆಲ್ಲ ಸ್ಯಾಂಡ್. ಮೂರು. ನಾಲ್ಕು, ಒಟ್ಟು ಐದು ತೊರ್ಕಿ ಇತ್ತು. ಇದು ಕಾಣಿ, ಮತ್ತೆ ಇಲ್ಲಿ ಬಂಗಡಿ ಇತ್ತು ಕಾಣಿ, ನರ್ಬಂಗಡಿ. ಇದು ದೊಡ್ಡ ಬಾಯಿಗೆ ಜಾರಿ ಕಾಣಿ. ಕೆಲಸ 9:30. ಫೋನ್ ಮಾಡಲ್ ಸಿಕ್ತಿ ತ್ರಾಸಾಗಿರ್. ಹಾಂ, ಆ ಸೈಡ್ ಇವತ್ತು ಮಾರಂತೆ. ಈಗ ತೊರ್ಕಿ ತಕೋತು, ಈಗ ಸರಿ ಮಾಡಿ ಕಾಣಿ ತೊರ್ಕಿ. ಮನೆಗೆ ಹೋಯ್ತು ಅಷ್ಟೇ. ಅದು ಅರ್ಧ ತೊರ್ಕಿ ಒಂದು ಒಳ್ಳೆ ಸೈಜ್ ಇತ್ತು. ಇದ್ರ ಬಲಿ ಹಾಕುದು ಹೆಂಗಂತೇಳಿ ಗೊತ್ತಿರುತ್ತೆ ಅದ್ರಿಗೆ ಆಲ್ಮೋಸ್ಟ್. ಹಬ್ಬದ ನೀರಿಗೆ ಬಲಿ ಬಿಡುದಷ್ಟೇ. ಈಗ ನಮ್ಮ ಕೃಷ್ಣ ದಡಪ್ಪ ಅವರು ಬರ್ತಿದ್ದಾರೆ. ಅವರು ಈ ತೊರಕೆ ಬಗ್ಗೆ ಒಂದೆರಡು ಮಾತನಾಡ್ತಾರೆ, ಬೇಕಾದರೆ ನೋಡಿ ಮಾತಾಡಿ ಆಡ್ತಾರೆ. ತೊರಕಿ, ಈ ತೊರಕೆ ಬಗ್ಗೆ ಏನಾದರೂ ಹೇಳೋದುಂಟಾ? ಯಂತ್ರ ಗಿಡ ತೊರಕೆ ಹೇಳ್ಕಂಬ. ಯಂತ್ರ ಗಿಡದ ಅಂತ ಹೇಳ್ಕಂಬ. ಹೇಳಲ್ಲ ಈಗ ಗಾಳ್ದಾಗ ಅಲ್ಲ, ತೊರಕಿ ಬಲ.
ಈಗ ತೊರಕೆ ಸಿಕ್ಕದಕ್ಕೆ ನಮ್ಮ ಮನೆ ಅಮ್ಮನ ರಿಯಾಕ್ಷನ್ ಹೇಗಿರುತ್ತೆ ಹೇಳಿ ಕಾಂಬ. ನಿಮ್ಗೆ ತೊರಕೆ ಸಿಕ್ಕದ ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತು.
ಎಷ್ಟು ಖುಷಿ ಆಗಿದೆ?
ತುಂಬಾ.
ತುಂಬಾ ಅಂದ್ರೆ ಎಷ್ಟು ಅರ್ಧ?
ಒಂದು
ಹೋಯ್ತಾಯ್ತಾ?
ಒಂದು ಆಯ್ತು.
ಕಾಣಿ, ಒಂದ್ ತೊರಕೆ ತಪ್ಪಿ ಹೋಯ್ತಂತಿದ್ರೆ.
ಸರಿ.
ಯಾರ್ಕೊಂಬತ್ತೀನಿ?
ಅರ್ಧ ಅರ್ಧ ಮಾಡಿ ಹಾಕುದಾ?
ಇದಿಡ್ಕ ನಗಿತೆ.
ಚಾ ಕುಡ್ಕ, ಚಾ ಕುಡ್ಕ. ಏ, ಬಂಗಡಿಗೆ ಮಣಗು ಆಯ್ಕತ್ ಮಗ, ಮಣಗು.
ನೋಡಿ ಗಾಯ್ಸ್, ಇದು ಉಸಿರಾಡೋದು ಇದ್ರಾಗೆಲ್ಲ ಕಾಣಿ ತೊರ್ಕಿ. ಇದು ಉಸಿರಾಟ ಇದ್ರಾಗ ಯಾವ ತೊರ್ಕಿ? ಗಂಡು ತೊರ್ಕಿ ಇದ್ದಾನ?
ಹಾ, ಗಂಡು ತೊರಕೆ.
ಇದು ಗಂಡು ತೊರ್ಕಿ ನಮ್ದು. ಹೆಣ್ಣು ತೊರ್ಕಿ ಎಲ್ಲ ಇತ್ತು.
ಕಲ್.
ಅದು ಹೆಣ್ಣು ತೊರ್ಕಿ.
ಚೂರು ಎತ್ಬೇಡ.
ಇದ್ರ ಕಣ್ಣೆ ಆಗಿತ್ತಂತ ಕಾಣಿ ಮತ್ತೆ.
ಮುರಿ ಇತ್ತ.
ಇಲ್ಲಿ ಕಾಣಿ.
ಆಯ್ತಾ?
ಅಂತ ಇತ್ತಿದ್ರ ಮುದ್ದೆ ರೌಂಡಿಗೆ ಅಂತ ಇತ್ತೆ.
ಇಲ್ಲ, ಹಂಗೆ.
ಈಗ ನೀವು ವಿಡಿಯೋ ಎಲ್ಲ ಕಂಡ್ರಿ, ನಿಮ್ಗೆ ಇಷ್ಟ ಇರುತ್ತೆ ಅಂತ ಅನ್ಕಂತೆ. ಅಲ್ಲಿ ಬಾಲಿ ಹಾಕೋದೊಂದು ವಿಡಿಯೋ ಮಾಡೋದಾ ಇಲ್ಲ. ನಿಮ್ಮ ಹತ್ರ ಈ ವಿಡಿಯೋ ಇಷ್ಟ ಆಗ್ತಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು subscribe ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.